ಸೊ ಹೇ ಗೈಸ್, ಗೇಮ್ ನಲ್ಲಿ ಹೊಸ ರಿನಾ ಕ್ಯಾರೆಕ್ಟರ್ ಬಂದಿದೆ. ಸೊ ಅದರ ಎಬಿಲಿಟಿ ಏನಂತ ಇದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಇದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತದೆ ಗೈಸ್. ವಿಡಿಯೋನ ಸ್ಕಿಪ್ ಮಾಡಲ್ದೇನೆ ಕಂಪ್ಲೀಟ್ ಆಗಿ ಫುಲ್ ವಾಚ್ ಮಾಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ, ಅಂದರೆ ಯೂಟ್ಯೂಬ್ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ನಿಮಗೆ ಕನ್ನಡದಲ್ಲಿ ಈ ತರ ವಿಡಿಯೋಸ್ಗಳು ನೋಡಲು ಸಿಗುತ್ತವೆ ಗಾಯ್ಸ್. ಹೆಚ್ಚಿನ ಸಮಯನ ವ್ಯರ್ಥ ಮಾಡದೇನೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್ ನೋಡಿ, ಇದು ಒಂದು ಪ್ಯಾಸಿವ್ ಸ್ಕಿಲ್ ಕ್ಯಾರೆಕ್ಟರ್ ಆಗಿದೆ. ನೀವು ಇದರ ಜೊತೆ ಯಾವುದೇ ಆಕ್ಟಿವ್ ಸ್ಕಿಲ್ ಕ್ಯಾರೆಕ್ಟರ್ ನ ಹಚ್ಕೊಳ್ಳಬಹುದು. ಮತ್ತೆ ಗೈಸ್, ಇದು ಕ್ಯಾರೆಕ್ಟರ್ ನ ಮೇಲೆ ನಿಮಗೆ ಈ ರೀತಿ ಮೂರು ಚಾಕು ಕಾಣಿಸ್ತಾ ಇರಬಹುದು. ಇವು ಚಾಕುನೇ ಇದು ಕ್ಯಾರೆಕ್ಟರ್ ನ ಎಬಿಲಿಟಿ ಆಗಿದೆ ಗಾಯ್ಸ್. ಹೌದು ಗಾಯ್ಸ್, ಇವು ಚಾಕುನೇ ಇದರ ಕ್ಯಾರೆಕ್ಟರ್ ನ ಮೇನ್ ಪಾಯಿಂಟ್ ಇದು ಚಾಕುನೇ ಆಗಿದೆ. ಮತ್ತೆ ಇವು ಚಾಕುನೇ ಗಾಯ್ಸ್ ಎಲ್ಲಾ ಕೆಲಸ ಮಾಡುತ್ತವೆ. ಅದು ಹೇಗಂದರೆ ನಿಮಗೆ ನಾನು ತುಂಬಾ ಸಿಂಪಲ್ ವೇದಲ್ಲಿ ಹೇಳುತ್ತೇನೆ ನೋಡಿ ಗಾಯ್ಸ್. ಈಗ ನಾವು ಗನ್ ಅನ್ನ ತಕೊಂಡಿ ಎನಿಮಿಗೆ ಶೂಟ್ ಮಾಡಿದರೆ ಇವು ಚಾಕು ಇದಾವಲ್ಲ ಗಾಯ್ಸ್, ಇವು ಮೂರು ಕೂಡ ಹೋಗಿ ಒಂದೊಂದಾಗಿ ಎನಿಮಿಗೆ ಶೂಟ್ ಮಾಡುತ್ತವೆ. ಮತ್ತೆ ಇವು ಚಾಕು ಇದಾವಲ್ಲ ಗಾಯ್ಸ್, ಇವು ಶೂಟ್ ಮಾತ್ರ ಮಾಡುವುದಿಲ್ಲ, ಶೂಟ್ ಮಾಡಿ ಎನಿಮಿಗೆ ಐದೇದಾಗಿ ಡ್ಯಾಮೇಜ್ ಕೊಡುತ್ತದೆ. ಹೌದು ಗೈಸ್, ಇವು ಮೂರ್ ಚಾಕು ಇದಾವಲ್ವ, ಇವು ಐದೇದಾಗಿ ಡ್ಯಾಮೇಜ್ ಕೊಡುತ್ತವೆ. ಮತ್ತೆ ಗೈಸ್, ಇದು ಡಿಸ್ಟೆನ್ಸ್ ನ ಪ್ರಕಾರ ಇವು ಡ್ಯಾಮೇಜ್ ಕೊಡುತ್ತದೆ. ಅಂದ್ರೆ ನಾವು ಎನಿಮಿಗೆ ಹತ್ತಿರ ಇದ್ದರೆ ಐದೇದಾಗಿ ಡ್ಯಾಮೇಜ್ ಕೊಡುತ್ತದೆ. ಮತ್ತೆ ನಾವು ಎನಿಮಿಗೆ ಸ್ವಲ್ಪ ದೂರದಿಂದಲೇ ಶೂಟ್ ಮಾಡಿದರೆ ಎನಿಮಿಗೆ ಜಾಸ್ತಿ ಡ್ಯಾಮೇಜ್ ಕೊಡುತ್ತದೆ. ಇಲ್ಲಿ ನೋಡಿ, ಎನಿಮಿಗೆ ನಾವು ಲಾಂಗ್ ರೇಂಜ್ ಇಂದ ಶೂಟ್ ಮಾಡಿದರೆ ಎನಿಮಿಗೆ ಒಂಬತ್ತು ಒಂಬತ್ತಾಗಿ ಜಾಸ್ತಿ ಡ್ಯಾಮೇಜ್ ಕೊಡ್ತಾ ಇದೆ. ಮತ್ತೆ ಗೈಸ್, ನಾವು ಇನ್ನೂ ಸ್ವಲ್ಪ ದೂರದಿಂದಲೇ ಎನಿಮಿಗೆ ಶೂಟ್ ಮಾಡಿದರೆ ಟ್ವೆಲ್ ಟ್ವೆಲ್ ಆಗಿ ಎನಿಮಿಗೆ ಡ್ಯಾಮೇಜ್ ಕೊಡುತ್ತದೆ. ಮತ್ತೆ ಗೈಸ್, ಇದರ ಬಳಿ ಇನ್ನೊಂದು ಪವರ್ಫುಲ್ ಎಬಿಲಿಟಿ ಇದೆ. ಸೊ ನಾವು ಈಗ ಒಂದು ವೇಳೆ ಎನಿಮಿಗೆ ಶೂಟ್ ಮಾಡಿದರೆ ಎನಿಮಿ ತಕ್ಷಣ ಒಂದು ಗ್ಲೂವಲ್ ಹಾಕಿದರೆ ಅದು ಎನಿಮಿ ಹಾಕಿದ ಗ್ಲೂವಲ್ ಅನ್ನ ಇವು ಚಾಕುಗಳು ಹೋಗಿ ಆ ಎನಿಮಿ ಹಾಕಿದ ಗ್ಲೂವಲ್ ಅನ್ನ ಡಿಸ್ಟ್ರಾಯ್ ಮಾಡಿ ಬಿಡುತ್ತದೆ. ಮತ್ತೆ ಇನ್ನೊಂದು ವಿಷಯ ಗೈಸ್, ಇದರ ಬಳಿ ಒಂದು ಕೂಲ್ ಡೌನ್ ಟೈಮಿಂಗ್ ಅಂತ ಇದೆ. ಒಂದು ಸಲ ನೀವು ಗನ್ ಇಂದ ಎನಿಮಿಗೆ ಫೈರ್ ಮಾಡಿದರೆ ಇವು ಚಾಕುಗಳು ಕೂಡ ಹೋಗಿ ಎನಿಮಿಗೆ ಫೈರ್ ಮಾಡುತ್ತವೆ, ಅಂದರೆ ಡ್ಯಾಮೇಜ್ ಕೊಡುತ್ತವೆ. ಡ್ಯಾಮೇಜ್ ಕೊಟ್ಟ ಮೇಲೆ ಇವು ಚಾಕುಗಳು ಗಾಯಬಾಗಿ ಹೋಗುತ್ತವೆ ಗೈಸ್, ಅಂದರೆ ವಿಸಿಬಲ್ ಆಗಿ ಬಿಡುತ್ತವೆ. ಮತ್ತೆ ಇವು ಪ್ರತಿ ಹತ್ತು ಸೆಕೆಂಡ್ಗೆ ಒಂದೊಂದು ಚಾಕುಗಳು ಮತ್ತೆ ನಮಗೆ ರಿಟರ್ನ್ ನೋಡಲು ಸಿಗುತ್ತವೆ ಗೈಸ್. ಪ್ರತಿ ಹತ್ತು ನಿಮಿಷಕ್ಕೆ ಒಂದೊಂದು ಚಾಕು ಬರುತ್ತವೆ. I hope guys, ಇದು ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು. ಸೊ ವಿಡಿಯೋ ಇಷ್ಟವಾದರೆ ನಮ್ಮ F F Karnataka YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಗೆ ಕೂಡ ಶೇರ್ ಮಾಡಿ ಗೈಸ್. ನಿಮ್ಮ ಫ್ರೆಂಡ್ಸ್ ಕೂಡ ಗೊತ್ತಾಗ್ಲಿ ಇದು ಕ್ಯಾರೆಕ್ಟರ್ ನ ಎಬಿಲಿಟಿ ಏನಿದೆ ಅಂತ. ನೆಕ್ಸ್ಟ್ ವಿಡಿಯೋ ಯಾವ್ದರ ಮೇಲೆ ಬೇಕಂತ ಕಮೆಂಟ್ ಮಾಡಿ ಹೇಳಿ ಗೈಸ್. ತುಂಬಾ ಬೇಗನೆ ಆ ವಿಡಿಯೋನ ನಾನು ತರ್ತೀನಿ. ಸೊ ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.